ಹಾಯ್ ಹಲೋ ನಮಸ್ಕಾರ, ಎಲ್ಲರೂ ಹೆಂಗದಿರಿ? ಆರಾಮದಿರಿ ತಿಳ್ಕೊಂಡನು. ನಾವು ಕೂಡ ಆರಾಮದೀವು, ನೀವು ಆರಾಮಿರಿ, ಆರಾಮಾಗಿರಿ. ಇವತ್ತು ಏನಂತಿರ್ಲಿ, ಮುಂಜಾನೆ 6 ಗಂಟೆಗೆ ಲೈಟ್ ಅದಾವ, ಅದಕ್ಕಾಗಿ ಏನಂತಿಲ್ಲ ನೀರು ಉಣ್ಸಕ್ಕೆ ಬಂದೀನಿ ರೀ. ನೀರು ಬಿಟ್ಟಿನಿ ರೀ ಕಬ್ಬಿಗೆ. ಮತ್ತು ಇವತ್ತಿನ ವಿಡಿಯೋದಾಗ ಏನೈತಿ ಏನಿಲ್ಲ ತಂದ ಅದನ್ನು ಕೂಡ ನೋಡ್ರಿ. ಇನ್ನೂ ಕೂಡ ನಾ ಜಳಕ ಮಾಡಿಲ್ಲ, ಜಳಕ ಹೋಗಿ ಮಾಡ್ಬೇಕು ರೀ. ಲೈಟ್ ಹೋದ ಕೂಡಲೇ ಜಳಕ ಮಾಡಬೇಕು. ಮತ್ತು ಒಳ ಮನೆಯೊಳಗೆ ಏನು ನಡದೈತಿ ಏನಿಲ್ಲ ತಂದ ಈ ವಿಡಿಯೋದಾಗ ನೋಡೋಣ್ರಿ. ಎಲ್ಲರೂ ಏನಂತಿಲ್ಲ ಸಪೋರ್ಟ್ ಕೂಡ ಮಾಡಿರಿ. ಎಮ್ಗಳು ನೋಡ್ರಿ, ಮುಂಜಾನೆ ಆದ ಕೂಡಲೇ ಜಳಕ ಆದ್ಮೇಲೆ ಏನಂತಾರಲ್ಲ ಪೂಜೆ ಕೂಡ ಮುಗಿಸಿ ನೋಡ್ರಿ, ಪೂಜೆ ಮಾಡಿದೀವಿ. ನಮ್ಮ ಸ್ವಂತ ಪೂಜೆ ಮಾಡಾಕತ್ತಾಳ ನೋಡ್ರಿ. ದರ್ಗಾಕ್ಕೂ ಕೂಡ ಬಂದೆವು. ನಮ್ಮ ಊರಿನಾಗ ಇರ್ತಕ್ಕಂಥ ಹೈಸಾಬನ ದರ್ಗಾ ಇದು. ವರ್ಷಕ್ಕೊಮ್ಮೆ ಜಾತ್ರೆ ಏನಂತ ಅಗದಿ ಹೈಸಾಬನ ದರ್ಗಾ ಇದು ಏನಂತಾರಲ್ಲ ಜಾಸ್ತಿ ಜಾಗ ಕೂಡ ಐತ್ರಿ. ಈ ಜಾತ್ರೆ ಒಳಗೆ ಅದು ಏನಂತಾರಲ್ಲ ಅಗದಿ ಚಲೋ ತಂಗಿ ಎಲ್ಲ ಭಕ್ತರಿಗೆ ಏನಂತಾರಲ್ಲ ಬಂದು ಕುಂಡ್ರಾಕ ಎಲ್ಲ ವ್ಯವಸ್ಥೆ ಕೂಡ ಮಾಡ್ಯಾರು. ಈ ಕಡೆ ಅಂತ ಏನೋ ಮಾಡೋರ್ದ ಇಲ್ಲಿ. ಮಾಂಸವನ್ನು ತಡಿ ನೋಡ್ರಿ. ನಿಮ್ಮ ಮತ್ತೆ ಏನಂತಾರಲ್ಲ ಯಾವ ಅದಕ್ಕೆ ಹಚ್ಚಿದ್ರೆ ಅದು ಇಳಿಸ್ತಾರ, ಅದಕ್ಕಾಗಿ ಇಲ್ಲೇ ಬಂದ ಎಲ್ಲರೂ ಕೂಡ ಇಳಿಸ್ಕೋತಾರೆ ರೀ.
ಹಾಯ್ ನೋಡ್ರಿ, ಮುಂಜಾನೆ ಏನೈತ್ರಲ್ಲ ನಾಷ್ಟಾ ಮಾಡಿದ್ವಿ. ನಾಷ್ಟಾ ಅಂತಲ್ಲ ಎಲ್ಲಾರು ಈಗ ತಿಂದು ಹೋಗ್ಯಾರು. ಈಗ ನಾವಿಬ್ರು ಉಳಿದಿದ್ದೀವಿ. ಇವಾಗ ನೋಡ್ರಿ ನಾಷ್ಟಾ ಐತ್ರಲ್ಲ, ನಾಷ್ಟಾ ಈಗ ಮಧ್ಯಾಹ್ನದಾಗ ಏನೈತ್ರಲ್ಲ ಅಡಿಗೆ ಮಾಡಬೇಕು. ಇವಾಗ ಸ್ವಲ್ಪ ಅನ್ನ ಮಜ್ಜಿಗೆ ಮೊಸರ ಎಲ್ಲ ಐತಿ. ಈಗ ಏನೈತ್ರಲ್ಲ ನಾಷ್ಟಾ ಮಾಡ್ಕಿಶಿಂದ ಹೊಲ್ದಾಗ ಏನೈತ್ರಲ್ಲ ಕೆಲಸ ಐತಿ, ಕೆಲಸ ಮಾಡ್ಕೊಂಬಂದು ಏನೈತ್ರಲ್ಲ ಆಮೇಲೆ ಏನೈತಿಲ್ಲ ಮಧ್ಯಾಹ್ನ ಬಂದ್ ಕಿಶಿಂದ ಮತ್ತೆ ಬಿಸಿ ಬಿಸಿ ಅಡಿಗೆ ಮಾಡಕ್ ಬರ್ತೈತಿ. ಬರ್ರಿ ಎಲ್ಲಾರು ನಾಷ್ಟಾ ಮಾಡೋಣ.
ಮತ್ತು ಇವತ್ತು
ಮುಗಿಯಾತನ್ರಿ.
ಏನು ಐತಿ, ಹೋಗಿ ಜಲ್ದಿ ಬಾ. ಇಲ್ಲಿ ಕಟಿ ಮೇಲೆ ಅವ್ರು ಹಾಕ್ತೇನೆ ಅರಬಿ ಅಲ್ಲ
ಇಲ್ಲೇ ಒಣಾಕ್ಬಿಡ್ತಂತ ಹಾಕಿದ್ರೆ ಒಣಗುತ್ತಾವು.
ಹಾಕಿ ಊಟ ಮಾಡ್ಕೊಂಬಾ ಅಂತ ನಾವು ನಡಿತೇನೆ.
ಊಟ ಮಾಡ್ಕೊಂಡ್ರಿ ಇಲ್ಲಿ ಊಟ ಮಾಡತ್ತನ.
ಹಾಂ ಊಟ ಮಾಡಿ ಹೋಗೋಣ ಸಾಲಿಗೆ ಅದನ್ನು. ಆಯ್ತಾ, ಎಲ್ಲ ಕೆಲಸ ತೆಗೆದ
ಆಗೈತ್ರಿ.
ಬಾ. ಬಿಸಿಲೊಂದು ಭಾಳ ಐತಿ ಬಾ, ನೋಡೋದು ಎಷ್ಟು ಮಾಡಾಗೈತಿ.
ಬಿಸಿಲು ಆಕತೈತಿ, ಅದ್ರ ಸಲಿಗೆ ಬೇಡ. ಈಗ ಸಾಯಂಕಾಲ ತೆಗ್ಯಾಕ ಬರ್ತಂತ ಕಿಶಿಂದ ಅದಕ್ಕೆ ಅಟ್ಟ ತೆಗೆದು ಆಗೈತಿ.
ಮಾಡು ಮಾಡು ಭಾಳ ಕೆಟ್ಟ ಐತಿ, ಕಾವು ಭಾಳ ಐತಿ, ಬಿಸಿಲು ಐತಿ, ಕಾವು ಐತಿ.
ಅದು ಆಗೈತಿ. ನಾವು ಬರ್ತೈತೇನ್ರಿ.
ಸಾಯಂಕಾಲ 4 ಗಂಟೆ ಆಗೈತಿ, 4 ಗಂಟೆ ಆಗೈತಿ ನೋಡ್ರಿ. ನಮ್ಮ ಅಮೃತನ ಬಂದಾಳು ಸಾಲಿಂದ, ನಮ್ಮ ಅಮೃತ ಬಂದಾಳು ನೋಡ್ರಿ ಇಲ್ಲಿ. ಹಾ ಅಮ್ಮ ಏನು ಮಾಡತ್ತಿ? ಹೋಮ್ವರ್ಕ್ ಮಾಡತ್ತಿ? ಭಾಳ ಕೊಟ್ಟಾರ ಸಾಲ್ಯಾಗ ಹೋಮ್ವರ್ಕ್?
ಈ ಕಡೆ ನೋಡಿದ್ರೆ ಏನೈತಿ, ನಮ್ಮ ಸುನಿತಾ ಏನೈತ್ರಿ ಎಮ್ಮಿ ಹಾಲು ಹಿಂಡಾಕತ್ತಾಳ ನೋಡ್ರಿ. ಆಯ್ತು ಹಿಂಡು ದಿನ ಆಯ್ತಾ? ಹಾಲು ಹಿಂಡಾಕ್ತಿ ಸೋನಿ?
ಹಿಂದ್ ಬರ್ಲೆ ಒಂದ್ ಉಸ್ರಿ ಗೊತ್ತಾಕತ್ ನಿಮ್ಗೆ.
ನನಗೆ ಹಿಂಡಾಕ ಬರಲ್ಲ.
ಕಲ್ಕೊಳ್ಳೋದ್ರಲ್ಲೇ ಹಾಲು ಹಿಂಡುದನ್ನ ಕಲಿಯಾಕ್ ಬೇಕು.
ನಮ್ಮ ಸುನಿತಾ ನೋಡ್ರಿ ಹಾಲು ಹಿಂಡಾಕತ್ತಾಳ್ರಿ. ಇದು ಹಾಲಿಂದ ಏನೈತಿರ್ಲ ಬೆಣ್ಣೆ ಹೆಂಗೆ ಮಾಡೋದು ಹೆಂಗಿಲ್ಲ ಅನ್ನೋದು ಏನೈತಿಲ್ಲ ನೋಡೋಣ್ರಿ. ಇವತ್ತಿನ ವಿಡಿಯೋದಾಗ ಏನಂತಿಲ್ಲ ಅದನ್ನು ನೋಡೋಣ್ರಿ. ಇದನ್ನು ಹಾಲು ಚಲೋ ತಂಗ ಕಾಸುನು ಕಾಸಿ ಮ್ಯಾಲ ಏನು ತರದ ಕೆನೆ ಬರ್ಬೇಕಲ್ಲ, ಚಲೋ ತಂಗ ಕೆನೆ ಬರಂಗೆ ಕಾಸುನು.
ಮನಿ ಬರತ್ತೆ.
ಕೆನೆ ಯಾವ ರೀತಿ ಬಂದೈತೆ ಅದನ್ನು ತೋರಿಸೋನು. ನಾಳೆಗೆ ಏನೈತ್ಲೆ ಬೆಣ್ಣೆ ಯಾವ ರೀತಿ ಮಾಡ್ತಾರೆ ಅನ್ನೋದು ಅದನ್ನು ನೋಡೋಣ. ನಿನ್ನೆ ನಿಮಗೆ ಹೇಳ್ಯಾರಲ್ಲ ಮೀಟಿಂಗ್ ಐತಿ ತಂದ, ಪಾಲಕರಿಗೆ ಹೇಳ್ತಂದು ಹೇಳ್ಯಾರಲ್ಲ, ಮತ್ತೆ ಹೇಳಿದಾನ ಬಂದ.
ಈ ಲಕ್ಷ್ಮಣ ಬಂದಿಲ್ಲ.
ಒಟ್ಟ ಮೂರ ಮಂದಿ ಬಂದ್ರೆ ಪಾಲಕರೇ
ಹಾಂ ರೀ, ನಮ್ಮ ಸಾಲಿ ಅವ್ರ ಹತ್ರ ಬಂದಿರಿ.
ಮೀಟಿಂಗ್ ತೊಗೊಂಡಿಲ್ಲ ಅಂತ
ನಮ್ಮ ಮನೆ
ತೊಗೊಂಡಿಲ್ಲ.
ಅಂದಾರ ಮತ್ತೆ ಮುಂದಿನ ಬುಧವಾರ.
ಐತ್ಲ ಮತ್ತೆ ಸಿಕ್ತಲ ಬಾಟ್ಲಿ.
ಇದು ದೊಡ್ಡ ಸಾಂದ್ ಬೇಕ್ರಲ್ಲೇ.
ಆಚೆ ಕಡೆ ತೋಟಕ್ಕೆ ಹಾಲು ಕೊಡ್ಬೇಕಲ್ರಿ ನಮ್ಮ ಅವ್ವಾಗ. ಅವ್ವ ಅದು ಏನಂತಿಲ್ಲ ಆಚೆ ಕಡೆ ತೋಟದಾಗ ಇರ್ತಾರೆ ಅವರು, ಅಲ್ಲೇ ಇರ್ತಾರೆ. ಅವ್ರಿಗೆ ಹಾಲು ಕೊಡ್ಬೇಕಾಕೈತಿ. ಸಾಯಂಕಾಲ ಏನಂತಿಲ್ಲ 1 ಲೀಟ್ರ್ ಆಗಟ್ಟ ಹಾಲನ್ನ ಕೊಟ್ಟು ಕಳಿಸ್ತೀವಿ ರೀ. ಇಲ್ಲಿ ನಮ್ಮ ಆಶೀಶ್ ಏನಂತಿಲ್ಲ ಕೊಟ್ಟು ಬರ್ತಾನೆ ರೀ ಈಗ ಹೋಗಿ. ನೀ ಕೈ ನಡಗಲ್ಲದವ್ರೆ?
ಏನ್ ನೋಡಿಲ್ಲ ನಿಂಗೆ ನೋಡಿದಂಗ ಕಾಣ್ಲತ್ತೇನ?
ಹ್ಞೂ ಚೇತನ ಈಗ.
ಏ ಉತ್ಸವ ಅದ್ರಿ ಅದು, ಬಡ್ಡ್ಯಾಗಿಂದ ಉತ್ಸವ ಐತ್ರಿ, ಇದು ಉತ್ಸವ ಐತ್ರಿ.
ಹಾಂ
ಎರಡು ಕೈ.
ಹೋಯ್ ಬಾ ಸಾವಕಾಶ. ನನಗೇನಂತ್ರಿ ಸುನಿತಾ ಏನೈತಿ ಹಾಲು ನೋಡಕ್ಕೆ ನೋಡ್ಕೊತ ಕುಂಡ್ರತ್ತಂದ ಹೇಳಿ ಹೋಗ್ಯಾಳ ಹೊರಗೆ.
ಕೋಳ್ಗಳೆಲ್ಲ ಮೇವ ಎಲ್ಲ ಇದನ್ನ ಮಾಡ್ದ ಮಾಡಿದ್ರು.
ಚಿಲ್ಲಾಪಿಲ್ಲಿ ಮಾಡ್ದನ
ಚಿಲ್ಲಾಪಿಲ್ಲಿ ಮಾಡ್ಯಾವಲ್ಲ.
ಏನು ಬ್ಯಾಸ್ರ ಬಂತ ಸಾಲಿ ಹೋಗೋದ ಮತ್ತೇನು ಹಿಂಗೆ ಮೈ ಮುರಿಯತ್ತಿಲ್ಲ ಈಗ? ಬ್ಯಾಡ, ನಾನು ಲೈಟ್ ಬರಲಿ.
ನೀವು ಯಾರು ನೆನೆಸ್ಲತ್ತಾರ.
ನೀನ ಏನ?
ನನ್ನ ಹೆಸರು ಓದ್ರಿ.
ಓದ್ರ ಬೇಡ. ಮತ್ತೆ ಇಲ್ಲಿ ಅಭ್ಯಾಸ ಮಾಡೋದು ಜಿಗಡೆ ಆಡ್ಲಕತ್ತವ ಹೊರಗಿನ. ಇಲ್ಲಿ ಕಸ ಹುಡುಗರು ಅದಾವು ಏನಿಲ್ಲ. ಚಪಾತಿ ಅದಾವ ಮಸ್ತ್.
ಒಂದ್ಸಲ ಬಂದತ್ರಿ ಅಮೆಜಾನ್ದಿಂದ ಪಾರ್ಸಲ ಆರ್ಡರ್ ಹಾಕಿದ್ದೀವಲ್ರಿ, ಅದಕ್ಕಾಗಿ ಬಂದೈತೆ ನೋಡ್ರಿ. ಇಲ್ಲೈತೆ ನೋಡ್ರಿ.
ಕೈತ ಕೊಡ್ರಿ.
ಇದೇ ಅಂತಿರ್ಲ ಬಾಕ್ಸನ್ನ ಓಪನ್ ಮಾಡಕತ್ತಾಳ್ರಿ ನಮ್ಮ ಅಮೃತ. ನಮ್ಮ ಅಮೃತ ಬಾಕ್ಸ್ ಓಪನ್ ಮಾಡ್ತಾರತ್ರಿ.
ಈ ಕಡೆ ಹೋಗಲ್ರಿ.
ಹೆಂಗೆ ಮಾಡ್ತೀನಿ ನೋಡಿ ಮಾಡು.
ಈ ಕಡೆ ಬಿಚ್ಬೇಕ್ರಿ ನಾವು ಫಸ್ಟ್ ರೀ.
ಹಿಂಗ್ರಿ.
ಕೈಗೆ ಹಚ್ಕೊಂಡಿ ತಳ ಒಳಗೆ ಅದಕ್ಕೆ ಹತ್ತೈತೆ. ಅದಕ್ಕೆ ಸಾಮಾನು ಅದಕ್ಕೆ ಇದಕ್ಕೆ ಒಳಗೆ ಬಾಕ್ಸ್ನಾಗ ಸಾಮಾನು ಇರ್ತಾವಲ್ಲ. ಹಾಂ, ಕೈಗೆ ಹತ್ತೈತೆ ಬಟ್ಟಿಗೆ. ಏ ಆಯ್ತನ್ ಬಾ, ನೇನ ಬಿಚ್ಚ ಬಾ. ಏ ಹತ್ತೈತಿ, ಸಾವಕಾಶ ಬಾ, ಕಾಲಿಗೆ ಹಚ್ಕೊಂಡಿ ಚಾಕು.
ಹಾಂ, ಇದ್ರಾಗ ಏನೈತೆ ನೋಡು ಮತ್ತೆ ಬಾಕ್ಸ್ನ್ಯಾಗ ನೋಡೈತೆ ಒಳಗೆ ಏನೈತೆ ನೋಡು. ಏನೈತನ ಏನೈತಿ ತೋರ್ಸೋಣ. ಈ ಕಡೆ ಒಳ್ಳು. ಹ್ಞೂ, ಏನು ಬರ್ದಾರ? ಹಾಂ, ಅಮೆಜಾನ್ದ ಐತೆ. ಹ್ಞೂ, ಬಾಕ್ಸ್ ಈಗ ಓಪನ್ ಮಾಡು.
ಕ್ಯಾಮ್ರಾ ಬಂದಲ್ರಿ.
ಹ್ಞೂ, ಬಾಕ್ಸ್ ತೆಗಿ.
ತಂತನ.
ಹ್ಞೂ, ಅದೇನು ಚಾರ್ಜ್ ವಯರ್ ಕೇಬಲ ಚಾರ್ಜ್ ಮಾಡಕ್ಕೆ ತೆಗಿ ನೋಡು. ಸೋನಿ ತೆಗಿ ನೀರೇ ಊರ್ಕ ತೆಗಿಯಮ್ಮ. ಹ್ಞೂ, ಕೆಳಗಡೆ ಅದ್ರಾಗ ಏನೈತೆ ನೋಡು, ಬಾಕ್ಸ್ನಾಗ ಏನು ಬರ್ದಾರ ಏನತ್ತಾವ?
ಕಾರ್ಡ್ ಕೊಟ್ಟಾರ, ಕಾರ್ಡ್ ಕೊಟ್ಟಾರ.
ಇದು ಅದಾವ್ರಿ.
ಕಾರ್ಡ್ ಐತನ ಅದು?
ಇದು ಕಳಿತನ್ರಿ.
ಹ್ಞೂ, ಕಳೆಯಂಗಿಲ್ಲ ಅದನ್ನ, ಇಡೋದು ಹಂಗೆ.
ಹ್ಮ್.
ಅದು ನೋಡು, ಊರ್ಕ ತೆಗಿ ಬಾಸ್.
ಹಿಂಗೆಲ್ಲ ಮಾಡ್ಬೇಕಾದ್ ಕೊಟ್ಟಾರ.
ಎಷ್ಟು ಮಸ್ತ್ ಇದೆ ಸೋನಿ.
Sorry ass DJ.
ಅವಕಾಶ ಏನದ ತೆಗಿಬಾರ್ದು. ಇದು ಇದನ್ನೈತಲ್ಲ ಇದು, ಇಲ್ಲೇ ನೋಡು. ಈ ಸಡ್ಲ್ ಮಾಡಿ.
ಹಾ ಹಾ.
ಹಾಂ, ಮುಚ್ಚ ಬಾ. ಈ ಸಡ್ಲ್ ಮಾಡ್ಲಾ? ಸಡ್ಲ ಸಡ್ಲ ಆ ಕಡೆ. ಹಾಂ, ಇನ್ನು ತೆಳಗ ಮೇಲೆ ಮಾಡೋದು ಅದನ್ನು.
ಹಾ.
ಹಾಂ, ತಗೋ ನೋಡು,
ಏನ್ ಆಟ ಆಡ್ಕೊಂತ.
Sorry ass DJ.
ಮಸ್ತ್ ಐತಿ. ಎಲ್ಲ ಇದನ್ನದ ಮತ್ತೆ ನೀರು ನಾನು ಇದ್ರದ. ಏ ಹಾಂ, ಸ್ವಲ್ಪ ಲೂಸ್ ಆಕೈತೆ ಅದ ಈ ಕಡೆ ಬಿಗಿ. ಹಾಂ, ಇಟ್ಟು ಬಿಡ್ಬೇಕು ನೋಡಿ.
ಹ್ಮ್.
ಮತ್ತೆ ಇಲ್ಲೇನೈತಿ ಎಲ್ಲ ಲೂಸ್ ಮಾಡ್ಕೊಳ್ಳೋದು. ಇಲ್ಲಿ ಏನೈತಿ, ಇದು ಕ್ಯಾಮ್ರಾ.
ಹ್ಮ್. ಹ್ಮ್.
ಇದು 6 ಫೂಟ್.
ನಮ್ಮ ಪತ್ರ ಕತ್ತೇನ್ರಿ.
ಹ್ಞೂ, ನೋಡಿ ಕರೆಕ್ಟ್.
ಇಪ್ಪ ಇದಕ್ಕೆ ತರಿ.
5ರಿಂದ 6 ಫೂಟ್ ಮ್ಯಾಲೆ ಆಕೈತಿ ನಾ ಇದು. ಅದನ್ನು ಐತಿ ಮತ್ತು ವೇಟ್ ಐತಿ.
ಹ್ಮ್.
ಇಲ್ಲ ಐತಿ ನೋಡ್ರಿ. ಅಮೌಂಟ್ ಎಟ್ಟಿರ್ಬೇಕಾ?
1400 ರೂಪಾಯಿ, 1489 ರೂಪಾಯಿ. ಹ್ಞೂ.
ಕೈಯಾಗ ಹಿಡ್ದ ಇಡುವೆ ಅದು ಮಾಡ್ಲಕ್ಕನತ್ತರ್ಲೆ ಮಸ್ತ್ ಐತಿ. ನಮಗಂತೂ ಇಷ್ಟ ಆಗೈತಿ. ನಿಮಗೆ ಏನೈತಿರ್ಲ, ನಿಮ್ಗೆ ಇದೇಂತ್ರಲ್ಲ ಲಾಗ ನಿಮ್ಗೆ ಇಷ್ಟ ಆದ್ರೆ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ ಮತ್ತು ಕಮೆಂಟ್ ಮಾಡ್ರಿ.
ಹಂಗೆ ನಮಗೆ ಸಪೋರ್ಟ್ ಮಾಡಿರಿ ಮತ್ತು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೋರಿ ಮತ್ತು ಆದಷ್ಟು ಏನಂತಾರೆ ಎಲ್ಲರಿಗೆ ಶೇರ್ ಕೂಡ ಮಾಡಿರಿ. ನಮಸ್ಕಾರ.